ಮೂರು ನಮ್ಮ ಸನಾತನ ಧರ್ಮದ ಒಂದು ರಾಮ ಜನ್ಮಭೂಮಿ, ಕಾಶಿ ವಿಶ್ವನಾಥ, ಮಥುರಾ ಶ್ರೀಕೃಷ್ಣ, ಈ ಮೂರು ನಾವು ಮುಕ್ತ ಮಾಡುವಂಥದ್ರಲ್ಲಿ ಈಗಾಗಲೇ ಅಯೋಧ್ಯೆ ರಾಮ ಮಂದಿರದ ಒಂದು ಮುಕ್ತ ಆಗಿದೆ. ಮುಂದಿನ ದಿವಸಗಳಲ್ಲಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ವಿಶ್ವಾಸ ಇದೆ, ಕಾಶಿ ವಿಶ್ವನಾಥನ ದೇವಸ್ಥಾನವೂ ಮುಕ್ತ ಆಗ್ತದೆ. ಅದೇ ರೀತಿ ಮಥುರಾ ಶ್ರೀಕೃಷ್ಣನ ದೇವಸ್ಥಾನವೂ ಮುಕ್ತ ಆಗ್ತದೆ. ಮತ್ತು ಈ ದೇಶದಲ್ಲಿ ಎಲ್ಲಿ ನೋಡಿದ್ರೂ ಸಹ ಹಿಂದೂ ದೇವಸ್ಥಾನಗಳನ್ನು ಕೆಡವೇನೆ ಮಸೀದಿ ಕಟ್ಟಿದ್ದಾರೆ. ಅಂದರೆ ಏನದರ ಅರ್ಥ, ಅವರು ಏನು ಸಂಕೇತ ಕೊಡ್ಬೇಕಂತ ಹೇಳಿ ಮ ಈ ಮತಾಂಧ ಇಸ್ಲಾಂ ಮೂಲಭೂತವಾದಿಗಳು ನಾವು ಭಾರತದ ಸ್ವಾಭಿಮಾನ ಹಿಂದೂಗಳ ಮೇಲೆ ನಾವು ಗೆದ್ದಿದ್ದೀವಿ, ಅವ್ರನ್ನ ನಮ್ಮ ಒತ್ತೆಯಾಳಗಳಾಗಿ ಅವ್ರನ್ನ ನಾವು ಇಟ್ಕೊಂಡಿದ್ದೀವಿ ಅನ್ನೋಂಥ ಸಂಕೇತ ಕೊಡಲಿಕ್ಕೆ ಹಿಂದೂ ದೇವಸ್ಥಾನಗಳ ಮೇಲೆ ಅವರು ದಾಳಿ ಮಾಡಿದ್ದಾರೆ. ಮತ್ತು ಹಿಂದೂ ದೇವಸ್ಥಾನಗಳಲ್ಲಿ ಅಂದಿನ ಕಾಲದಲ್ಲಿ ಸಾಕಷ್ಟು ವಜ್ರ ವೈಡೂರ್ಯ ಐಶ್ವರ್ಯ ಇದ್ದಂಥದ್ದು. ಯಾಕಂದರೆ ಎಲ್ಲ ರಾಜ ಮಹಾರಾಜರು ನಮ್ಮ ದೇಶದಲ್ಲೆಲ್ಲ ಹಿಂದೂ ಏನು ರಾಜ ಮಹಾರಾಜರಿದ್ದರು ಅವರು ಎಲ್ಲರೂ ದೈವಭಕ್ತರಾಗಿದ್ದರು. ಹೀಗಾಗಿ ಎಲ್ಲ ದೇವಸ್ಥಾನಗಳಿಗೆ ಏನು ತಮ್ಮ ರಾಜ್ಯದ ಒಂದೇನು ಹಣ ಬರ್ತದೆ ಅದರಲ್ಲಿ ದೇವಸ್ಥಾನಕ್ಕೆ ಅರ್ಪಣೆ ಮಾಡುವಂಥದ್ದು ಒಂದು ಸಂಸ್ಕೃತಿ ಭಾರತದಲ್ಲಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಲಕ್ಷ್ಯ ಕಾಶಿ ವಿಶ್ವನಾಥ, ಮಥುರಾ ಕೃಷ್ಣ ಈಗಿದೆ. ಬಿಜಾಪುರ್ನಲ್ಲಿಯೂ ಸಹಿತ ನೀವು ನೋಡ್ರಿ, ಅಲ್ಲಿ ನಮ್ಮ ಏನು ಆ ಡಿ ಸಿ ಕಚೇರಿ ಪಕ್ಕದಲ್ಲಿ ನರಸಿಂಹ ದೇವಸ್ಥಾನ ಇತ್ತು. ಇದು ಎಲ್ಲ ಐತಿಹಾಸಿಕ ಸತ್ಯ ಅದಾವೆ. ಅದೇ ರೀತಿ ಕರಿಮುಲ್ಲಾ ಮಸೀದಿ, ಕರಿಮುಲ್ಲಾ ಮಸೀದಿ ಅಂತ ಹೇಳ್ತಾರೆ ಅದನ್ನು. ಆ ಹಾಂ ನೇಮಿನಾಥ್ ದೇವಸ್ಥಾನ ಅಲ್ಲೇ ಆಯಿತು. ಇಲ್ಲಿ ನಮ್ಮ ಆದಿಲ್ ಶಾಹಿ ಅನೇಕ ಸತಿ ಏನು ಹೋಟೆಲ್ ಆಗಿದೆಯಲ್ಲ, ಕೆ ಎಸ್ ಟಿ ಟಿ ಸಿದು, I T D ಸಿದೇನೋ ಇದೆ, ಅಲ್ಲಿ ಒಂದು ಈಶ್ವರನ ದೇವಸ್ಥಾನ ಇದೆ. ಅದಕ್ಕೆ ಭಾಳ ಮಜಾ ಹೆಸರಿದೆ. ಅದು ಅರ್ಕಲಾಜಿಕಲ್ದವರು ಅದಕ್ಕೆ ಯಾವುದೋ ಒಂದು ದೇವಸ್ಥಾನ ಅಂತ ಹೇಳ್ತಾರೆ, ಮುಸ್ ಮಸೀದಿ ಅನ್ನೋದಿಲ್ಲ. ಅಂದರೆ ನಮ್ಮ ಬಿಜಾಪುರದಲ್ಲಿಯೂ ಸಾಕಷ್ಟು ಇಂಥ ದೇವಸ್ಥಾನಗಳ ಮೇಲೆ ಮಸೀದಿ ಕಟ್ಟಿದ ಉದಾಹರಣೆ ಇದೆ. ಆದರೆ ನಮ್ಮ ಮೊದಲು ಮೂರೂ ದೇವಸ್ಥಾನಗಳೇನದಾವು, ಕೃಷ್ಣ ಮಥುರಾ, ನಮ್ಮ ಮಥುರಾ ಕೃಷ್ಣನ ದೇವಸ್ಥಾನ, ಕಾಶಿ ವಿಶ್ವನಾಥ, ರಾಮ ಮಂದಿರ ಅಂತೂ ನಿರ್ಮಾಣ ಆಯಿತು. ಅವೆಲ್ಲ ಮುಕ್ತ ಆದಮೇಲೆ ಹಂತ ಹಂತವಾಗಿ ಇವತ್ತು ಸರಸ್ವತಿ ಮಂದಿರ ಈ ಮಧ್ಯಪ್ರದೇಶದಲ್ಲಿ ಅಲ್ಲಿನೂ ಒಂದು ಮಸೀದಿ ಕಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಮೊನ್ನೆ ನೋಡ್ತಾ ಇದ್ದೀವಿ, ಅಲ್ಲಿಯೂ ಹನುಮಾನ್ ದೇವಸ್ಥಾನದಲ್ಲಿ ಮಸೀದಿ ಕಟ್ಟಿದ್ದಾರೆ, ಜುಮೆ ಜಾಮಿಯಾ ಮಸೀದಿ ಅಂತೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.